dharmasthala ಗ್ರಾಮದಲ್ಲಿ ಶವ ಹೂತಿಟ್ಟಿರುವ ರಹಸ್ಯವನ್ನ SIT ತಂಡ ಬೆನ್ನತ್ತಾ ಇದೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಮಹಜರು ಅಂತ್ಯವಾಗಿದೆ. ಸ್ಥಳ ಮಹಜರು ಅಂತ್ಯವಾಗಿದೆ. ಸುಮಾರು 2 ಗಂಟೆಗೂ ಹೆಚ್ಚು ಕಾಲ ಮಹಜರು ನಡೆಸಲಾಗಿದೆ. ಶವ ಹೂತಿಟ್ಟ ಜಾಗಕ್ಕೆ ಕರೆತಂದು SIT ತನಿಖೆಯನ್ನು ಮಾಡ್ತಾ ಇದೆ. ಸ್ಥಳ ಮಹಜರು ನಡೀತಾ ಇದೆ. 8 ಜಾಗಗಳನ್ನು ಗುರುತಿಸಲಾಗಿದೆ. ಆ 8 ಜಾಗಗಳಲ್ಲಿ ಪರಿಶೀಲನೆಯನ್ನು ಮಾಡಲಾಗ್ತಾ ಇದೆ. ಇನ್ನು ದೂರುದಾರ ಆ ವ್ಯಕ್ತಿ ತೋರಿಸಿದ ಜಾಗದಲ್ಲಿಯೇ ಬೋರ್ಡ್ ಇಟ್ಟಿದೆ SIT. Netravati ನದಿ ದಂಡೆಯಲ್ಲಿ ಶವಗಳು ಪತ್ತೆಯಾಗ್ತಾ ಇದ್ದಾವೆ. ನೇತ್ರಾವತಿ ನದಿ ದಂಡೆಯಲ್ಲಿ ಶವಗಳು ಹೂತಿಟ್ಟಿದ್ದಾರೆ ಅಂತ ಹೇಳಿ. ನೇತ್ರಾವತಿ ಅತ್ಯಂತ ಪುಣ್ಯ ಕ್ಷೇತ್ರ, ಅದು ಪುಣ್ಯ ನದಿ, ಅದು ಆ ಸ್ಥಾನದಲ್ಲೂ ಕೂಡ, ಆ ಸ್ಥಳದಲ್ಲೂ ಕೂಡ ಈ ರೀತಿ ಪ್ರತ್ಯಕ್ಷವಾಗ್ತಾ ಇದ್ದಾವೆ. ಸೊ ಹೀಗಾಗಿ ದೂರುದಾರನ ಜೊತೆ 1 ಕಿಲೋಮೀಟರ್ ಸುತ್ತಾಡಿದೆ SIT ಅಧಿಕಾರಿಗಳ ತಂಡ. 1 ಕಿಲೋಮೀಟರ್. ಆತ ಹೇಳಿದ್ದಾನೆ ಎಲ್ಲೆಲ್ಲಿ ಶವಗಳನ್ನು ಹೂತಿಟ್ಟಿದ್ದೇವೆ ನಾವು ಅಂತ ಹೇಳಿ.
ಸದ್ಯ ಇದು ತನಿಖೆ ಆಪರೇಷನ್ ಅಂತ ಮಾಡ್ತಾ ಇಲ್ಲ. ಯಾಕಂದ್ರೆ ತನಿಖೆಯ ಮೊದಲ ಹಂತ ಇರುವಂತದ್ದು ಜುಲೈ 11ನೇ ತಾರೀಕು ಆತ ಹೋಗಿ ಒಂದು ಬುರುಡೆಯನ್ನ ಕಾಡುಗಳಲ್ಲಿ ಎಲ್ಲಿಂದ ತಂದಿರೋದು ಅನ್ನೋದು ತನಿಖೆಯ ಮೊದಲ ಹಂತ ಯಾಕಂದ್ರೆ ತನಿಖೆಯ ಪ್ರಾರಂಭದ ಅಧ್ಯಾಯ ಆರಂಭವಾಗೋದೇ ಅಲ್ಲಿ.
dharmasthala ದ ಕಾಡುಗಳಲ್ಲಿ ಶವಗಳನ್ನು ಹೂತಿಟ್ಟಿದ್ದೇವೆ ಅಂತ ಹೇಳಿದ್ನಲ್ಲ, ಆ ಸ್ಥಳಗಳು ಯಾವ್ಯಾವು ಅಂತ ಹೇಳಿ ಆತ ತೋರಿಸ್ತಾ ಇದ್ದಾನೆ. 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ SIT ತಂಡ ಸುತ್ತಾಡಿದೆ.
ಹಾಗಾಗಿ ಆ ಅಧ್ಯಾಯವನ್ನ ತೆರೆಯೋಕೆ ಈಗ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗ್ತಾ ಇರುವಂತದ್ದು.
ನೇತ್ರಾವತಿ ನದಿ ತೀರದ ಕಾಡು ಪ್ರದೇಶದಲ್ಲಿ ಸ್ಥಳ ಮಹಜರನ್ನು ನಡೆಸಲಾಗಿದೆ. ಸೇತುವೆ ಬಳಿ ತಲೆ ಬುರುಡೆಯನ್ನು ತೆಗೆದಿದ್ದೇನೆ ಅಂತ ಹೇಳಿ ದೂರುದಾರ ಹೇಳಿದ್ದಾನೆ.
ಯಾಕಂದ್ರೆ ಬುರುಡೆ ಎಲ್ಲಿಂದ ತಂದೆ ಅನ್ನೋದು ಬಹಳಷ್ಟು ದೊಡ್ಡ ಮಟ್ಟಿನ ಪ್ರಶ್ನೆ ಆಗತ್ತೆ. ಆತ ಅದೇ ಬುರುಡೆಯನ್ನ ಸಾಕ್ಷ್ಯವಾಗಿಟ್ಕೊಂಡು ನಾನು ಇಂತಹ ಕೃತ್ಯವನ್ನ ಧರ್ಮಸ್ಥಳದಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ನೂರಾರು ಶವಗಳನ್ನ ನಾನು ಇಲ್ಲಿ ಹೂತು ಹಾಕಿದ್ದೇನೆ.
ಈ ಹಿನ್ನೆಲೆ ಸ್ಥಳಕ್ಕೆ ದೂರುದಾರನನ್ನು ಕರೆತಂದು ಮಹಜರನ್ನ ಮಾಡಲಾಗ್ತಾ ಇದೆ. ವಿಚಾರಣೆ ಬಳಿಕ ದೂರುದಾರನನ್ನು ಕರೆತಂದು ಮಹಜರನ್ನ ಮಾಡಲಾಗಿದೆ.
ಅದು ಕೆಲವು ಕೊಲೆ
ಬೆಳ್ತಂಗಡಿ SIT ಕಚೇರಿಯಲ್ಲಿ 2 ಗಂಟೆಗೂ ಅಧಿಕ ಕಾಲ ನಡೆದಿದ್ದಂಥ ವಿಚಾರಣೆ. ನೋಡಿ, ಆತನನ್ನು ಕರೆತರೋದಿದೆಯಲ್ಲ, ಅನೇಕ ಕಾರಣಗಳಿಗಾಗಿ ಆತನಿಗೆ ಭದ್ರತೆಯನ್ನು ಒದಗಿಸಬೇಕಾಗುತ್ತೆ. ಭಾರಿ ಭದ್ರತೆಯಲ್ಲಿ ದೂರುದಾರನನ್ನು ಕರೆತಂದು ಮಹಜರು ಮಾಡಲಾಗ್ತಾ ಇದೆ.
ಬಗ್ಗೆ ಸಾಕಷ್ಟು ವಿಚಾರಗಳು ಬೆಳಕಿಗೆ ಬಂತು, ಚರ್ಚೆ ಪ್ರತಿ ಚರ್ಚೆಗಳು ಬಂತು, ವಾದ ಪ್ರತಿವಾದಗಳು ಕೂಡ ಬಂತು. ಅದೇನಾದ್ರೂ ಕೂಡ ತನಿಖೆ ಆಂಗಲ್ ಅಲ್ಲಿ ಒಂದೊಂದು ಪಾಯಿಂಟ್ಗಳು ಕೂಡ ಬಹಳ ಮುಖ್ಯ ಆಗಿರೋ ಕಾರಣಕ್ಕಾಗಿ ಈಗ ಕತ್ತಿಯಿಂದ ಅಲ್ಲಿ ಗಿಡ ಗಂಟಿಗಳನ್ನ ಸ್ವಚ್ಛ ಮಾಡುವಂತ ಕೆಲಸವನ್ನ ಕೂಡ ಅಲ್ಲಿ ಮಾಡ್ತಾ ಇದ್ದಾರೆ. ನೀವು ನೇತ್ರಾವತಿ ಸ್ನಾನಘಟ್ಟದ ದಡದಿಂದ ನೇರ ದೃಶ್ಯಗಳನ್ನ ನ್ಯೂಸ್ 18 ಅಲ್ಲಿ ಗಮನಿಸ್ತಾ ಇದ್ದೀರಿ. ಹಾಗಾಗಿ ಇನ್ನು ಕೆಲವು ನಿಮಿಷಗಳ ಕಾಲ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ನ ಅಧಿಕಾರಿಗಳು ಆಗಿರ್ಬೋದು, ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಕೂಡ ಆಗಿರ್ಬೋದು, ಎಲ್ಲರೂ ಕೂಡ ಸದ್ಯ ಇಲ್ಲಿ ನೇತ್ರಾವತಿಯ ದಡದಿಂದ ನೇರವಾಗಿ ಎಲ್ಲ ಕಾರ್ಯಾಚರಣೆ
ಗಮನಿಸ್ತಾ ಇದ್ದೇವೆ. dharmasthala ದಲ್ಲಿ ಸತ್ಯ ಶೋಧದ ಕಾರ್ಯಾಚರಣೆ ಮುಂದುವರಿತಾ ಇದೆ. SIT ಅಧಿಕಾರಿಗಳು ಅನಾಮಿಕ ದೂರುದಾರ ಕೊಟ್ಟಿರುವಂತಹ ವಿವರಣೆಯನ್ನ, ಮಾಹಿತಿಯನ್ನು ಆಧರಿಸಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಆತ ತೋರಿಸಿದಂಥ ಸ್ಥಳಗಳಿಗೆ ತೆರಳಿ ಎಲ್ಲೆಲ್ಲಿ ಏನೇನು ಅಡಕವಾಗಿದೆ, ನೇತ್ರಾವತಿ ನದಿ ದಂಡೆಯಲ್ಲಿ ನಡೆದಿರುವಂಥ ಮಾರಣ ಹೋಮ ಸತ್ಯಾನ? ಆತ ಹೇಳಿದ ಪ್ರಕಾರ ಅನೇಕ ಕಡೆಗಳಲ್ಲಿ ಹೂತಿಡಲಾಗಿದೆಯಾ? ಶವಗಳನ್ನು ಹೂತಿಟ್ಟಿರುವ ಜಾಗದಲ್ಲಿ ಇವತ್ತಿಗೂ ಕೂಡ ಅಸ್ಥಿಪಂಜರ ಲಭ್ಯವಾಗುತ್ತಾ? ಅಸ್ಥಿಪಂಜರವನ್ನ ಹುಡುಕಾಟದ ನಿಟ್ಟಿನಲ್ಲಿ ಅಧಿಕಾರಿಗಳು ತಲೆ ಕೆಡಿಸಿಕೊಂಡಿದ್ದಾರೆ. ನೋಡಿ, ಆತನ ಮುಖ ಚಹರೆ ಎಲ್ಲಿಯೂ ಕೂಡ ಪತ್ತೆಯಾಗದ ರೀತಿಯಲ್ಲಿ ಆ ಅಪರಿಚಿತ ವ್ಯಕ್ತಿಯನ್ನ ಕರೆದುಕೊಂಡು ಹೋಗಲಾಗಿದೆ. 1 ಕಿಲೋಮೀಟರ್, ಬಹುತೇಕ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ತನಿಖಾ ತಂಡ ಸಂಚರಿಸಿದೆ. ಅನಾಮಿಕ ಕೊಟ್ಟಿರುವಂಥ ಮಾಹಿತಿಯನ್ನು ಆಧರಿಸಿ ಸಂಪೂರ್ಣವಾದಂಥ ವಿವರವನ್ನು ಕಲೆ ಹಾಕಲಿಕ್ಕೆ, ಸಾಕ್ಷ್ಯಗಳನ್ನು ಕಲೆ ಹಾಕಲಿಕ್ಕೆ ಯಾವಾಗ ಅನಾಮಿಕ ಕೋರ್ಟ್ನಲ್ಲಿ ಮಾಹಿತಿಯನ್ನು ಕೊಟ್ಟಿದ್ನೋ, ಇಲ್ಲಿ ಈ ಕಾಡು ಪ್ರದೇಶದಲ್ಲಿ ಶವಗಳನ್ನು ಹೂತಿಡಲಾಗಿದೆ, ಅನೇಕರನ್ನು ಕೊಲ್ಲಲಾಗಿದೆ, ಅತ್ಯಾಚಾರ ಮಾಡಿ ಕೊಲ್ಲಲಾಗಿದೆ, ಅವರನ್ನು ಹೂತಿಡಲಾಗಿದೆ, ಪೊಲೀಸರ ಗಮನಕ್ಕಿಲ್ಲ ಇದು ಅಂತ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡ ನಂತರದಲ್ಲಿ SITಯನ್ನು ರಚನೆ ಮಾಡಿತು. SIT ಅಧಿಕಾರಿಗಳ ತಂಡ ಕಳೆದೆರಡು ದಿನಗಳಿಂದ ನಿರಂತರವಾದ ತನಿಖೆಯನ್ನು ಮಾಡ್ತಾ ಇದೆ. ಆ ಅಪರಿಚಿತ ನೀಡಿರುವ ಮಾಹಿತಿಯನ್ನು ಆಧರಿಸಿ ಈಗ ಸಾಕ್ಷ್ಯ ಕಲೆಗೆ ಒಂದು ರೀತಿ ಇದು ಸತ್ಯ ಶೋಧವೂ ಹೌದು, ಶವಗಳ ಶೋಧವೂ ಹೌದು, ಅಸ್ಥಿಪಂಜರದ ಶೋಧವೂ ಹೌದು, ಜೊತೆಗೆ ನೇತ್ರಾವತಿ ನದಿಯಲ್ಲಿ ನಡೆದಿರುವಂಥ ಕರಾಳತೆಯ ಬಿಚ್ಚಿಡುವಂಥ ಬಹಳ ದೊಡ್ಡ ಕಾರ್ಯಾಚರಣೆಯೂ ಹೌದು. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಇಡೀ ರಾಜ್ಯ ಸಂಚಲನ ಸೃಷ್ಟಿ ಮಾಡಿದಂಥ ಪ್ರಕರಣ ಇದು. ಆತ ನೀಡಿದಂಥ ಮೊದಲ ಹೇಳಿಕೆಗಳನ್ನು ಗಮನಿಸಿದ್ರೆ ಆತ ಸತ್ಯ ಹೇಳ್ತಿದ್ದಾನ, ಸುಳ್ಳು ಹೇಳ್ತಿದ್ದಾನ, ಆತ ನಿಜಕ್ಕೂ ಕೂಡ ಶವಗಳನ್ನು ತೋರಿಸ್ತಾನ ಎನ್ನುವ ಅನುಮಾನಗಳಿತ್ತು. ಆತ ನುಡಿದಂತೆ ಇವತ್ತು ಧರ್ಮಸ್ಥಳದ ಕಾಡುಗಳಲ್ಲಿ 1 ಕಿಲೋಮೀಟರ್ಗೂ ಹೆಚ್ಚು ಸಂಚರಿಸಿದ್ದಾರೆ. ಈಗ ಸಿಗ್ತಾ ಇರುವಂಥ ಅಪ್ಡೇಟ್ಸ್ ಏನು? ಆತ ತೋರಿಸಿದಂಥ ಸ್ಥಳಗಳಲ್ಲಿ ನಿಜವಾಗಿಯೂ ಕೂಡ ಕಳೆಬರೆಗಳು ಸಿಕ್ಕಿದ್ದಾವ, ಲಭ್ಯವಾಗಿದ್ದಾವ? ಏನೆಲ್ಲ ಮಾಹಿತಿ ಸಿಗ್ತಾ ಇದೆ? ಆದಿತ್ಯ, ಗೋಹೆಡ್.
ದಶರಥ್, ಹೌದು, ಅಂದುಕೊಂಡ ರೀತಿಯಲ್ಲೇ ಅನಾಮಿಕ ಇವತ್ತು ಧರ್ಮಸ್ಥಳಕ್ಕೆ ಆಗಮಿಸಿದ್ದಾನೆ. ಧರ್ಮಸ್ಥಳಕ್ಕೆ ಆಗಮಿಸಿ ಆತ ಎಲ್ಲ ರೀತಿಯ ಆತ ಎಲ್ಲೆಲ್ಲ ಕಳೆಬರಗಳನ್ನ ಹೂತಿದ್ನೋ ಅದೆಲ್ಲ ಜಾಗವನ್ನ ಆತ ತೋರಿಸ್ತಾ ಇದ್ದಾನೆ. ತೋರಿಸಿ ಈಗಾಗ್ಲೇ ಸುಮಾರು 8 ಜಾಗಗಳನ್ನ ಆತ ಗುರುತಿಸಿದ್ದಾನೆ ಅನ್ನುವಂತ ಒಂದು ಮಾಹಿತಿ ಕೂಡ ಲಭ್ಯವಾಗಿದೆ. ಈಗ ಒಂದು ಬ್ರೇಕ್ ತೆಗೆದುಕೊಳ್ಳಲಾಗಿದೆ. ಅನಾಮಿಕ ಈಗ ಅನಾಮಿಕನಿಗೆ ಊಟ ಮಾಡೋದಕ್ಕೆ ಒಂದು ಸಮಯಾವಕಾಶವನ್ನ ನೀಡಿದ್ದಾರೆ. ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಮತ್ತೆ ಕಂಟಿನ್ಯೂ ಆಗುತ್ತೆ. ಇನ್ನಷ್ಟು ಜಾಗಗಳನ್ನ ಆತ ತೋರಿಸ್ಲಿಕ್ಕಿದ್ದಾನೆ. ನೇತ್ರಾವತಿ ಸ್ನಾನಘಟ್ಟದಿಂದ ಹಿಡಿದು ಆತ ನೇತ್ರಾವತಿ ಸೇತುವೆವರೆಗೂ ಸರಿಸುಮಾರು 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಆತ 8 ಜಾಗಗಳನ್ನ ತೋರಿಸಿದ್ದಾನೆ ಅನ್ನುವಂತಹ ಮಾಹಿತಿ ಇದೆ. ಆ 8 ಜಾಗಗಳಿಗೂ ಕೂಡ ಒಂದು ಯೆಲ್ಲೋ ಬೋರ್ಡ್ ಮೂಲಕ ಮಾರ್ಕ್ ಮಾಡಲಾಗಿದೆ, ಸೀರಿಯಲ್ ನಂಬರ್ ಅನ್ನ ಹಾಕಲಾಗಿದೆ. ಸೊ 1ರಿಂದ 8 ಬೋರ್ಡ್ ತನಕ ಅಲ್ಲಿ ಮಾರ್ಕ್ ಮಾಡಿದ್ದಾರೆ. ಈಗ ಒಂದು ಬ್ರೇಕ್ ಕೊಟ್ಟಿದ್ದಾರೆ. ಈಗ ಕೆಲವೇ ಕ್ಷಣಗಳಲ್ಲಿ ಮತ್ತೆ ಈ ಒಂದು ಕಾರ್ಯಾಚರಣೆ ಮುಂದುವರಿಯುತ್ತೆ. dharmasthala ಗ್ರಾಮದ ಕಾಡಿನಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಆತ ಎಲ್ಲೆಲ್ಲ ಹೂತಿದಾನೋ ಆ ಜಾಗಗಳನ್ನ ಈಗ ಆತ ತೋರಿಸ್ಲಿಕ್ಕಿದ್ದಾನೆ. ಮೊನ್ನೆಯಿಂದ ಅಂದ್ರೆ ಸರಿಸುಮಾರು 5 ದಿನದಿಂದ ನಾವು ಕೂಡ ಈ ಕಾಡಿನ ಅನೇಕ ಭಾಗಗಳಲ್ಲಿ ಈ ತರ ಹೂತಿರುವಂತಹ ಅನುಮಾನ ಇದೆ ಅಂತ ನಾವು ಹೇಳ್ತಾ ಇದ್ವಿ. ಅದಕ್ಕೆ ಪೂರಕವಾಗಿ ಅದೇ ಕಾಡಿನಲ್ಲಿ ಅದೇ ಜಾಗದಲ್ಲಿ ಈಗ ಆ ಎಲ್ಲಾ ಪ್ರಕ್ರಿಯೆಗಳು ನಡೀತಾ ಇರುವಂತಹದ್ದು. ಈಗ ನೇತ್ರಾವತಿ ಸೇತುವೆವರೆಗೂ ಇದು ಬಂದಿದೆ. ಈಗ ನೇತ್ರಾವತಿ ಸೇತುವೆಯಿಂದ ಈ ಭಾಗಕ್ಕೆ ಬರುವಂತ ಸಾಧ್ಯತೆ ಇದೆ. ಹೆದ್ದಾರಿಯ ಇನ್ನೊಂದು ಭಾಗಕ್ಕೆ ಬಂದು ಅಲ್ಲಿನ ಕಾಡುಗಳಲ್ಲೂ ಕೂಡ ಈಗ ಮಾರ್ಕಿಂಗ್ ಪ್ರೊಸೆಸ್ ನಡೆಯುವಂತ ಸಾಧ್ಯತೆ ಇದೆ. ಈಗೊಂದು ಸಣ್ಣ ಬ್ರೇಕ್ ಅನ್ನ ಅಧಿಕಾರಿಗಳು ನೀಡಿದ್ದಾರೆ. ಜಿತೇಂದ್ರ ಕುಮಾರ್ ದಯಾಮ SP ಮತ್ತು ತನಿಖಾಧಿಕಾರಿ ಏನಿದ್ದಾರೋ ಇವರು ಕೂಡ ಅನಾಮಿಕನ ಜೊತೆ ಜೊತೆಯಲ್ಲಿ ಆತ ಎಲ್ಲೆಲ್ಲ ತೋರಿಸ್ತಾ ಇದ್ದಾನೋ ಅಲ್ಲೆಲ್ಲ ಮಾರ್ಕಿಂಗ್ ಮಾಡ್ತಾ ಇದ್ದಾರೆ. ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಇದ್ದಾರೆ. ಆ ಸೀನ್ ಆಫ್ ಕ್ರೈಮ್ ಅನ್ನ ಕೂಡ ಅಳವಡಿಸಲಾಗ್ತಾ ಇದೆ. ಸಾಕ್ಷಿಯನ್ನ ಪ್ರಿಸರ್ವ್ ಮಾಡುವಂತಹ ರೀತಿಯಲ್ಲಿ, ಯಾವುದೇ ರೀತಿಯಲ್ಲಿ ಸಾಕ್ಷಿ ನಾಶ ಆಗಬಾರ್ದು ಅನ್ನುವಂತಹ ರೀತಿಯಲ್ಲಿ. ಸೊ ಇವತ್ತು ಮಾರ್ಕಿಂಗ್ ಪ್ರೊಸೆಸ್ ಅನ್ನ ಮಾಡಿ ಸಂಜೆ ತನಕವೂ ಮಾರ್ಕಿಂಗ್ ನಡೆಯುತ್ತೆ ಅನ್ನುವಂಥ ಮಾಹಿತಿ ಇದೆ. ಸೊ ಆ ಬಳಿಕ ನ್ಯಾಯಾಲಯದ ಒಂದು ಪರ್ಮಿಷನ್ ಅನ್ನ ತಗೊಂಡು ಆ ಮ್ಯಾಜಿಸ್ಟ್ರೇಟ್ ಲೆವೆಲ್ ಅಧಿಕಾರಿಗಳ ಸಮ್ಮುಖದಲ್ಲಿ ಅದರ ಒಂದು ಉತ್ಖನನದ ಪ್ರೊಸೆಸ್ ನಡೆಯುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಬಹಳ ದಿನದಿಂದ ನಮಗೂ ಸಾಕಷ್ಟು ಜನ ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ರು, ಯಾಕಿದು ವಿಳಂಬವಾಗ್ತಾ ಇದೆ, SIT ಅಧಿಕಾರಿಗಳು ಯಾಕೆ ಕಾರ್ಯಪ್ರವೃತ್ತರಾಗ್ತಾ ಇಲ್ಲ, ಕನಿಷ್ಠ ಒಂದು ಮಹಜರು ಪ್ರಕ್ರಿಯೆಯನ್ನ ಮಾಡೋದಕ್ಕೆ ಯಾಕಿಷ್ಟು ವಿಳಂಬ ಮಾಡ್ತಾರೆ ಅಂತ. ಆದ್ರೆ ನಿನ್ನೆ ಸಂಜೆ ತನಕ ಇವತ್ತು ಮಹಜರು ನಡೆಯುತ್ತೆ ಅನ್ನುವಂತ ನಿರೀಕ್ಷೆ ಇತ್ತು. ಏನು ಈ ಹಿಂದೆ ಕಳೆ ಬರಹವನ್ನ ಆತ ಒಪ್ಪಿಸಿದ್ನೋ ಅದರ ಒಂದು ಮಹಜರು ಪ್ರಕ್ರಿಯೆ ನಡೆಯುತ್ತೆ ಅಂತ ನಿರೀಕ್ಷೆ ಇತ್ತು. ಅದನ್ನ ಮೀರಿ ಅದರ ಮಹಜರು ಪ್ರಕ್ರಿಯೆ ನಡೆದು ಇದಾದ ಬಳಿಕ ಬೇರೆ ಬೇರೆ ಜಾಗಗಳನ್ನ ಕೂಡ ಆತ ಈಗ ತೋರಿಸ್ತಾ ಇದ್ದಾನೆ. ಈ ಜಾಗದಲ್ಲೆಲ್ಲ ನಾನು ಹೂತು ಹಾಕಿದ್ದೀನಿ ಅನ್ನುವಂಥದ್ದನ್ನ ಮಾರ್ಕ್ ಮಾಡ್ತಾ ಇದ್ದಾನೆ. ಅಧಿಕಾರಿಗಳು ಕೂಡ ಬಿಗಿ ಭದ್ರತೆಯೊಂದಿಗೆ ಕಮಾಂಡೋಗಳ ಜೊತೆ ಜೊತೆಗೆ ಅಲ್ಲಿಗೆ ಹೋಗಿ ಅಲ್ಲಿ ಮಾರ್ಕಿಂಗ್ ಪ್ರೊಸೆಸ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಈಗ ನೇತ್ರಾವತಿ ಸೇತುವೆ ಏನಿದೆ ಅಲ್ಲಿಂದ dharmastala ಪೊಲೀಸ್ ಠಾಣೆಗೆ ಸರಿಸುಮಾರು 1.5 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಸೊ ಈಗ ಇಲ್ಲೊಂಚೂರು ಬ್ರೇಕ್ ಕೊಡಲಾಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಮತ್ತೆ ಅನಾಮಿಕಾ ಸೇರಿದಂತೆ SIT ಅಧಿಕಾರಿಗಳು ಶವವನ್ನ ಹುಡುಕುವಂಥದ್ದು, dharmasthala ಶವರಹಸ್ಯವನ್ನ ಕೆದಕೋದಕ್ಕೆ ಮತ್ತೆ ಮುಂದಾಗ್ಲಿದ್ದಾರೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.